ಶಿವನ ಹತ್ತೊಂಬತ್ತು ಅವತಾರಗಳ ಬಗ್ಗೆ ನಿಮಗೆಷ್ಟು ಗೊತ್ತು? ಇಲ್ಲಿದೆ ಅದರ ಪೂರ್ಣ ಮಹತ್ವದ ಮಾಹಿತಿ. ಹಿಂದೂ ಧರ್ಮದಲ್ಲಿ ಶಿವನ ಅವತಾರಗಳು ಸಾಮಾನ್ಯವಾಗಿದೆ. ಅನೇಕ ದೇವರುಗಳ ಅನೇಕ ಅವತಾರವಿದೆ. ಹಾಗೆಯೇ ಶಿವನೂ ಸಹ ಅನೇಕ ಅವತಾರಗಳನ್ನು ಎತ್ತಿದ್ದಾನೆ. ವಿವಿಧ ಯುಗಗಳಲ್ಲಿ ಶಿವನ ಹಲವಾರು ವಿಭಿನ್ನ ಅವತಾರಗಳು ಇದಾಗಿವೆ. ಶಿವಪುರಾಣದ ಪ್ರಕಾರ ಶಿವನು ಹತ್ತೊಂಬತ್ತು ಅವತಾರಗಳಿವೆ. ಅವುಗಳ ಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ ವೀಕ್ಷಕರೇ. ಹಿಂದೂ ಧರ್ಮದಲ್ಲಿ ಸರ್ವೋಚ್ಚ ದೇವರುಗಳಲ್ಲಿ ಶಿವನಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಶಿವನು ಮಾನವನ ಮನಸ್ಸಿನಲ್ಲಿ ಆಶ್ರಯ ಪಡೆಯುವ ಕೆಟ್ಟ ಆಲೋಚನೆಗಳನ್ನು ಅಳಿಸಿ ಹಾಕುತ್ತಾನೆ, ಮೋಕ್ಷವನ್ನು ಸಾಧಿಸಲು ಸಹಾಯ ಮಾಡುತ್ತಾನೆ ಎನ್ನಲಾಗುತ್ತದೆ. ಶಿವನನ್ನು ಭೋಲೆನಾಥ್, ಮಹಾದೇವ್, ಶಂಕರ್ ಹೀಗೆ ಅನೇಕ ಹೆಸರುಗಳಿಂದ ಆರಾಧಿಸಲಾಗುತ್ತದೆ. ಭಗವಾನ್ ಶಿವನನ್ನು ದುಷ್ಟ ವಿನಾಶಕ ಮತ್ತು ಸೃಷ್ಟಿಯ ಮಾರ್ಗದರ್ಶಕನಾಗಿದ್ದಾನೆ. ಇನ್ನು ಹಿಂದೂ ಧರ್ಮದಲ್ಲಿ ಅವತಾರಗಳು ಸಾಮಾನ್ಯವಾಗಿದೆ. ಅನೇಕ ದೇವರುಗಳ ಅನೇಕ ಅವತಾರವಿದೆ. ಹಾಗೆಯೇ ಶಿವನೂ ಸಹ ಅನೇಕ ಅವತಾರಗಳನ್ನು ಎತ್ತಿದ್ದಾನೆ. ವಿವಿಧ ಯುಗಗಳಲ್ಲಿ ಶಿವನು ಹಲವಾರು ವಿಭಿನ್ನ ಅವತಾರಗಳು ಇದ್ದವು. ಶಿವಪುರಾಣದ ಪ್ರಕಾರ ಶಿವನ ಹತ್ತೊಂಬತ್ತು ಅವತಾರಗಳು ಯಾವುವೆಂದರೆ ಅವುಗಳು ಹೀಗಿವೆ. ಕಿರಾತಮೂರ್ತಿಯ ಅವತಾರ. ಕಿರಾತಮೂರ್ತಿ ಶಿವನ ಒಂದು ಅವತಾರವಾಗಿದ್ದು ರಾಕ್ಷಸ ತ್ರಿಪುರಾಸುರನನ್ನು ಸೋಲಿಸಲು ಈ ಅವತಾರವನ್ನು ಎತ್ತಿದ್ದ ಎನ್ನಲಾಗುತ್ತದೆ. ಇದು ಧರ್ಮರಕ್ಷಕನಾಗಿ ಶಿವನನ್ನು ಆರಾಧಿಸುವ ಒಂದು ಮತ್ತೊಂದು ಅವತಾರವಾಗಿದೆ. ಸರಬ ಅವತಾರ. ಸರಬ ಒಂದು ಪೌರಾಣಿಕ ಜೀವಿಯಾಗಿದೆ. ಸಿಂಹ ಮತ್ತು ಪಕ್ಷಿ ರೂಪಗಳ ಸಂಯೋಜನೆ ಈ ಅವತಾರದಲ್ಲಿ ಇದೆ ಎನ್ನಲಾಗುತ್ತಿದೆ. ಮುಖ್ಯವಾಗಿ ಇದು ವಿಷ್ಣುವಿನ ಅರ್ಧ ಪುರುಷ ಅರ್ಧ ಸಿಂಹ ಅವತಾರವಾದ ನರಸಿಂಹನನ್ನು ನಿಗ್ರಹಿಸಲು ಶಿವನು ಈ ರೂಪವನ್ನು ತೆಗೆದುಕೊಂಡ ಎನ್ನುವ ಕಥೆಯಿದೆ. ಸರಬನು ಶಿವನ ಶಕ್ತಿ ಮತ್ತು ಯಾವುದೇ ಸವಾಲನ್ನು ಜಯಿಸುವ ಭಗವಂತನ ಸಾಮರ್ಥ್ಯವನ್ನು ಸಂಕೇತಿಸುತ್ತದೆ. ಭೃಂಗಿ ಅವತಾರ. ಭೃಂಗಿ ಎಂಬ ಋಷಿಯು ಭಗವಾನ್ ಶಿವನ ಮೇಲಿನ ಆಳವಾದ ಭಕ್ತಿಗೆ ಹೆಸರುವಾಸಿಯಾಗಿದ್ದ ಎಂಬುದು ಎಲ್ಲರಿಗೂ ಗೊತ್ತಿದೆ. ಈ ಋಷಿಗೆ ಮೂರು ಕಾಲುಗಳಿದ್ದವು. ಈ ಭೃಂಗಿ ಪೌರಾಣಿಕ ಆಸೆಗಳನ್ನು ತ್ಯಜಿಸುತ್ತಾನೆ ಮತ್ತು ಭಗವಾನ್ ಶಿವನಿಗೆ ಸಂಪೂರ್ಣವಾಗಿ ಅರ್ಪಿಸಿಕೊಳ್ಳುತ್ತಾನೆ. ಇನ್ನು ಸಾರಂಗ ಅವತಾರ. ಸಾರಂಗವು ಭಗವಾನ್ ಶಿವನು ಹಿಡಿದಿರುವ ದೈವಿಕ ಬಿಲ್ಲು ಎನ್ನಲಾಗುತ್ತದೆ. ಈ ಶಕ್ತಿಶಾಲಿ ಆಯುಧವನ್ನು ಶಿವನ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಇದು ಶತ್ರುಗಳನ್ನು ಸೋಲಿಸಲು ಸಮರ್ಥಕವಾಗಿದೆ.
ರಿಷಭನ ಅವತಾರ. ರಿಷಭನು ಭಗವಾನ್ ಶಿವನಿಗೆ ಸಂಬಂಧಿಸಿದ ದೈವಿಕ ನಂದಿಯಾಗಿದೆ. ಶಕ್ತಿ ಮತ್ತು ಭೂಮಿಯೊಂದಿಗಿನ ಸಂಬಂಧಕ್ಕಾಗಿ ಪೂಜಿಸಲಾಗುತ್ತದೆ. ರಿಷಭನು ಪ್ರಕೃತಿಯೊಂದಿಗೆ ಶಿವನ ಒಡನಾಟವನ್ನು ಮತ್ತು ಪರಿಸರದ ರಕ್ಷಕನಾಗಿ ಅವನ ಪಾತ್ರವನ್ನು ಸಂಕೇತಿಸುತ್ತದೆ. ಯತಿನಾಥನ ಅವತಾರ. ಯತಿನಾಥನು ಸನ್ಯಾಸ ಮತ್ತು ಜ್ಞಾನಕ್ಕೆ ಸಂಬಂಧಿಸಿದ ಭಗವಾನ್ ಶಿವನ ಅವತಾರವಾಗಿದೆ. ಆಧ್ಯಾತ್ಮಿಕ ಜ್ಞಾನ ಮತ್ತು ಮುಕ್ತಿಯನ್ನು ಬಯಸುವವರು ಅವನನ್ನು ಪೂಜಿಸುತ್ತಾರೆ. ಯತಿನಾಥ್ ಆಧ್ಯಾತ್ಮಿಕ ಮಾರ್ಗದರ್ಶಕ ಮತ್ತು ಗುರುವಾಗಿ ಭಗವಾನ್ ಶಿವನ ಪಾತ್ರವನ್ನು ಪ್ರತಿನಿಧಿಸುತ್ತಾನೆ. ಸಾಧೋಜಾತದ ಅವತಾರ. ಸಾಜೋಜತ್ ಶಿವನ ಶಾಂತಿಯುತ ರೂಪವಾಗಿದೆ. ಸೃಷ್ಟಿ ಮತ್ತು ಸಂತಾನೋತ್ಪತ್ತಿಗೆ ಸಂಬಂಧಿಸಿದೆ. ಭಕ್ತರು ಸಮೃದ್ಧಿ, ಸಾಮರಸ್ಯ ಮತ್ತು ಆಶೀರ್ವಾದಕ್ಕಾಗಿ ಶಿವನ ಈ ಅವತಾರವನ್ನು ಪೂಜಿಸುತ್ತಾರೆ. ಯಕ್ಷೇಶ್ವರನ ಅವತಾರ. ಯಕ್ಷೇಶ್ವರ ಯಕ್ಷಕುಲಕ್ಕೆ ಸೇರಿದ ಶಿವನ ಅವತಾರ. ಈ ದೇವರನ್ನು ಸಂಪತ್ತು, ಸಮೃದ್ಧಿ ಮತ್ತು ಅನುಗ್ರಹಕ್ಕಾಗಿ ಪೂಜಿಸಲಾಗುತ್ತದೆ. ದೂರ್ವಾಸನ ಅವತಾರ. ದೂರ್ವಾಸು ತನ್ನ ತ್ವರಿತ ಕೋಪ ಮತ್ತು ಶಕ್ತಿಯುತ ಶಾಪಗಳನ್ನು ನೀಡುವ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾದ ಬುದ್ಧಿವಂತ ಋಷಿ. ಶಿವನ ವಿನಾಶಕಾರಿ ಸ್ವಭಾವದೊಂದಿಗೆ ಬಲವಾದ ಸಂಬಂಧವನ್ನು ಹೊಂದಿದ್ದಾರೆ. ಅದಕ್ಕಾಗಿಯೇ ಈ ಋಷಿಯು ಭಗವಾನ್ ಶಿವನ ಅವತಾರ ಎಂದು ಜನರು ನಂಬುತ್ತಾರೆ. ಗೃಹಪತಿಯ ಅವತಾರ. ಗೃಹಪತಿಯು ಮನೆಯ ಜೀವನ ಮತ್ತು ಮನೆಗಳ ರಕ್ಷಣೆಗೆ ಸಂಬಂಧಿಸಿದ ಭಗವಾನ್ ಶಿವನ ಅವತಾರವಾಗಿದೆ. ಕುಟುಂಬದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸಾಮರಸ್ಯಕ್ಕಾಗಿ ಪೂಜಿಸಲಾಗುತ್ತದೆ. ಇನ್ನು ಶರಭೇಶ್ವರನ ಅವತಾರ. ಶರಭೇಶ್ವರನು ಭಗವಾನ್ ಶಿವನ ಉಗ್ರರೂಪ. ಭಗವಾನ್ ನರಸಿಂಹನು ತನ್ನ ಅಹಂಕಾರವನ್ನು ಜಯಿಸಲು ಈ ಅವತಾರವನ್ನು ತೆಗೆದುಕೊಂಡ ಎನ್ನಲಾಗುತ್ತದೆ. ಅನೇಕ ತಲೆಗಳು ಮತ್ತು ರೆಕ್ಕೆಗಳನ್ನು ಹೊಂದಿರುವ ಪಕ್ಷಿಯ ರೂಪದಲ್ಲಿರುತ್ತಾನೆ. ಅಯ್ಯಪ್ಪನ ಅವತಾರ. ಅಯ್ಯಪ್ಪನನ್ನು ಶಿವ ಮತ್ತು ವಿಷ್ಣು ಇಬ್ಬರ ಅವತಾರವೆಂದು ಪರಿಗಣಿಸಲಾಗಿದೆ. ಸಮೃದ್ಧಿ ಮತ್ತು ರಕ್ಷಣೆಯ ದೇವರು ಎಂದು ಪರಿಗಣಿಸಲಾಗುತ್ತದೆ. ಅಯ್ಯಪ್ಪನನ್ನು ನೈತಿಕ ತತ್ವಗಳಿಗೆ ಬದ್ಧವಾಗಿರುವ ದೇವರು ಎಂದು ಪೂಜಿಸಲಾಗುತ್ತದೆ. ಹನುಮಂತನ ಅವತಾರ. ಹನುಮಾನ್ ಶಿವ ಮತ್ತು ವಿಷ್ಣು ಇಬ್ಬರ ಅವತಾರ ಎನ್ನುವ ನಂಬಿಕೆ ಇದೆ. ಭಗವಾನ್ ರಾಮನ ಮೇಲಿನ ಅಚಲವಾದ ಭಕ್ತಿ, ನಿಷ್ಠೆ, ಧೈರ್ಯ, ಶಕ್ತಿ, ಸಮರ್ಪಣೆ ಮತ್ತು ನಿಸ್ವಾರ್ಥ ಸೇವೆಗಾಗಿ ಹನುಮಂತನನ್ನು ಪೂಜಿಸಲಾಗುತ್ತದೆ.
ವೀರಭದ್ರನ ಅವತಾರ. ವೀರಭದ್ರನು ಭಗವಾನ್ ಶಿವನ ಉಗ್ರರೂಪ. ಅವರು ಶಿವನ ಜಟೆಯಿಂದ ಜನಿಸಿದ ಎನ್ನಲಾಗುತ್ತದೆ. ಅವನಿಗೆ ಸಾವಿರ ತಲೆ, ಸಾವಿರ ಕಣ್ಣು ಮತ್ತು ಸಾವಿರ ಪಾದಗಳಿವೆ ಎಂದು ಹೇಳಲಾಗುತ್ತದೆ. ವೀರಭದ್ರನು ವಿನಾಶದ ಸೂಚಕ. ಇನ್ನು ನಂದಿರೂಪ. ಹಿಂದೂಗಳಿಗೆ ನಂದಿ ದೇವರಿಗೆ ಸಮಾನ. ಇದನ್ನು ಶಿವನ ಅವತಾರವೆಂದು ಪರಿಗಣಿಸಲಾಗಿದೆ. ನಂದಿಯು ಶಿವನ ವಾಹನ ಮಾತ್ರವಲ್ಲದೆ ಅವನ ಮುಖ್ಯ ಪರಿವಾಚಕ, ದ್ವಾರಪಾಲಕ. ನಂದಿ ಶಕ್ತಿ, ಪುರುಷತ್ವ ಮತ್ತು ನಿಷ್ಠೆಯನ್ನು ಸಂಕೇತಿಸುತ್ತದೆ. ಪಿಪ್ಲಾಡ್ ಅವತಾರವು ದಧೀಚಿ ಎಂಬ ಪ್ರಾಚೀನ ಕಥೆಯೊಂದಿಗೆ ಸಂಬಂಧಿಸಿದೆ. ಅವನ ಶಾಪದಿಂದಾಗಿ ಶಿವನು ಪಿಪ್ಲಾಡ್ ಆಗಿ ಮರುಜನ್ಮ ಪಡೆದನು. ಪಿಪ್ಲಾಡ್ ಅನ್ನು ಬುದ್ಧಿವಂತ ವ್ಯಕ್ತಿ ಎಂದು ಕರೆಯಲಾಗುತ್ತದೆ. ಅಶ್ವತ್ಥಾಮನ ಅವತಾರ. ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮನನ್ನು ಶಿವನ ಅಮರ ಅವತಾರವೆಂದು ಪರಿಗಣಿಸಲಾಗಿದೆ. ಸಮರ ಕೌಶಲ್ಯಕ್ಕೆ ಹೆಸರುವಾಸಿಯಾಗಿದ್ದ ಈತ ಇನ್ನೂ ಅಮರನಾಗಿ ಭೂಮಿಯಲ್ಲಿ ಸುತ್ತುತ್ತಾನೆ ಎನ್ನುವ ನಂಬಿಕೆ ಇದೆ. ಭೈರವನ ಅವತಾರ. ಭೈರವ ಶಿವನ ಉಗ್ರ ರೂಪವಾಗಿದೆ. ಇದು ವಿನಾಶಕ್ಕೆ ಸಂಬಂಧಿಸಿದೆ. ಭೈರವನ ವಾಹನ ನಾಯಿ. ದುಷ್ಟಶಕ್ತಿಗಳಿಂದ ರಕ್ಷಣೆಗಾಗಿ ಭೈರವನನ್ನು ಪೂಜಿಸಲಾಗುತ್ತದೆ. ಅರ್ಧನಾರೀಶ್ವರನ ಅವತಾರ. ಅರ್ಧನಾರೀಶ್ವರನು ಶಿವ ಮತ್ತು ಅವನ ಪತ್ನಿ ಪಾರ್ವತಿಯ ಒಂದು ರೂಪ. ಈ ರೂಪವು ಪುರುಷ ಮತ್ತು ಸ್ತ್ರೀ ಶಕ್ತಿಗಳ ಸಾಮರಸ್ಯವನ್ನು ಪ್ರತಿನಿಧಿಸುತ್ತದೆ. ಇದು ಹಿಂದೂ ಧರ್ಮದಲ್ಲಿ ಶಿವನ ಹತ್ತೊಂಬತ್ತು ಅವತಾರಗಳೆಂದು ಬಣ್ಣಿಸಲಾಗಿದೆ. ವೀಕ್ಷಕರೇ, ಇದೇ ರೀತಿಯಾದ ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ತಪ್ಪದೆ ಕನ್ನಡ ಸುದ್ದಿ ಸಮಾಚಾರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.